ಮೊದಲನೇ ಪ್ರಶ್ನೆ, ಚೇಳಿನ ವಿಷವನ್ನು ಯಾವ ರೋಗವನ್ನು ಗುಣಪಡಿಸಲು ಬಳಸಲಾಗುತ್ತದೆ? A cancer, B sugar, C ಹೃದಯ ರೋಗ, ಡಿ ಕೀಲು ನೋವು. ಉತ್ತರ ಡಿ ಕೀಲು ನೋವು. ಎರಡನೇ ಪ್ರಶ್ನೆ, ವನವಾಸಕ್ಕೆ ಹೋಗುವಾಗ ಶ್ರೀರಾಮನ ವಯಸ್ಸು ಎಷ್ಟು? ಎ 27 ವರ್ಷ, ಬಿ 29 ವರ್ಷ, ಸಿ 30 ವರ್ಷ, ಡಿ 25 ವರ್ಷ. ಉತ್ತರ ಡಿ 25 ವರ್ಷಗಳು. ಮೂರನೇ ಪ್ರಶ್ನೆ, ಎರೆಹುಳು ತನ್ನ ದೇಹದ ಯಾವ ಭಾಗದಲ್ಲಿ ಉಸಿರಾಡುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಮೂಗು, ಡಿ ಚರ್ಮ. ಉತ್ತರ ಡಿ ಚರ್ಮ. ನಾಲ್ಕನೇ ಪ್ರಶ್ನೆ, ಗ್ಯಾಸ್ ಟ್ರಬಲನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮೆಂತೆ, ಬಿ ಸಾಸಿವೆ, ಸಿ ದಾಲ್ಚಿನ್ನಿ ಚಕ್ಕಿ, ಡಿ ಜೇನುತುಪ್ಪ. ಉತ್ತರ ಎ ಮೆಂತೆ. ಐದನೇ ಪ್ರಶ್ನೆ, ಸಿಂಹದ ವಯಸ್ಸನ್ನು ಯಾವ ವಿಧದಲ್ಲಿ ಕಂಡುಕೊಳ್ಳುತ್ತಾರೆ? ಎ ಬಾಲದ ಉದ್ದ, ಬಿ ಉಗುರಿನ ಉದ್ದ, ಸಿ ಕೂದಲು ಬಣ್ಣ, ಡಿ ಮೂಗಿನ ಬಣ್ಣ. ಉತ್ತರ ಡಿ ಮೂಗಿನ ಬಣ್ಣ. ಆರನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಹಣವನ್ನು ಹೊಂದಿರುವ ರಾಜ್ಯ ಯಾವುದು? A Tamil Nadu, B Maharashtra, C Kerala, D Karnataka. ಉತ್ತರ ಬಿ ಮಹಾರಾಷ್ಟ್ರ. ಏಳನೇ ಪ್ರಶ್ನೆ, ಪ್ಲೇಗ್ ಕಾಯಿಲೆ ಯಾವ ಜೀವಿಯಿಂದ ಹರಡುತ್ತದೆ? ಎ ನೊಣ, ಬಿ ಬೆಕ್ಕು, ಸಿ ಜಿರಳೆ, ಡಿ ಇಲಿ. ಉತ್ತರ ಡಿ ಇಲಿ. ಎಂಟನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ವಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin K, B vitamin D, C vitamin C, D vitamin E. ಉತ್ತರ ಸಿ ವಿಟಮಿನ್ ಸಿ. ಒಂಬತ್ತನೇ ಪ್ರಶ್ನೆ, ನರದೌರ್ಬಲ್ಯ ಸಮಸ್ಯೆ ನಿವಾರಣೆಗೆ ಯಾವ ಹಣ್ಣು ಸೇವಿಸಬೇಕು? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಕಲ್ಲಂಗಡಿ, ಡಿ ಸಪೋಟ. ಉತ್ತರ ಡಿ ಸಪೋಟ. 10ನೇ ಪ್ರಶ್ನೆ, ಹಸುವಿನ ಗರ್ಭಾವಸ್ಥೆಯ ಅವಧಿ ಎಷ್ಟು? ಎ 284 ದಿನಗಳು, ಬಿ 283 ದಿನಗಳು, ಸಿ 285 ದಿನಗಳು, ಡಿ 282 ದಿನಗಳು.
ಉತ್ತರ ಬಿ 283 ದಿನಗಳು. ವಿದ್ಯುತ್ ಬಲ್ಬ್ ಒಳಗೆ ಯಾವ ಅನಿಲ ತುಂಬಿರುತ್ತದೆ? A argon, B sodium, C ಆಮ್ಲಜನಕ, ಡಿ ಕಾರ್ಬನ್. ಉತ್ತರ ಎ ಆರ್ಗಾನ್. 12ನೇ ಪ್ರಶ್ನೆ, ಯಾವ ಸಮಯದಲ್ಲಿ ನಡೆದರೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತದೆ? ಎ ಊಟಕ್ಕಿಂತ ಮುಂಚೆ, ಬಿ ಊಟದ ನಂತರ, ಸಿ ಬೆಳಿಗ್ಗೆ, ಡಿ ಸಂಜೆ. ಉತ್ತರ ಬಿ ಊಟದ ನಂತರ. 13ನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಗಂಗೋತ್ರಿ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Gujarat, B Uttar Pradesh, C Tamil Nadu, D Uttarakhand. ಉತ್ತರ ಡಿ ಉತ್ತರಾಖಂಡ. 14ನೇ ಪ್ರಶ್ನೆ, ಯಾವ ಪ್ರಾಣಿಯು ಹಸಿವಾದಾಗ ತನ್ನ ದೇಹವನ್ನೇ ತಿನ್ನುತ್ತದೆ? ಎ ಸಿಂಹ, ಬಿ ಇಲಿ, ಸಿ ಮೀನು, ಡಿ ಹಾವು. ಉತ್ತರ ಬಿ ಇಲಿ. 15ನೇ ಪ್ರಶ್ನೆ, ಯಾವ ತರಕಾರಿಗಳು ದೇಹದ ರಕ್ತವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ? ಎ ಬೆಂಡೆಕಾಯಿ, ಬಿ ಮುಲ್ಲಂಗಿ, ಸಿ ಬೀಟ್ರೂಟ್, ಡಿ ಬದನೆಕಾಯಿ. ಉತ್ತರ ಸಿ ಬೀಟ್ರೂಟ್. ಬೀಟ್ರೂಟ್ನಲ್ಲಿ ಕಬ್ಬಿಣದ ಅಂಶ ಅಧಿಕವಾಗಿದೆ. ಇದರಲ್ಲಿರುವ ಪ್ರೋಟೀನ್ಗಳು ರಕ್ತ ಕಣಗಳ ಉತ್ಪಾದನೆ ಮತ್ತು ರಕ್ತ ಚಲನೆಯನ್ನು ಹೆಚ್ಚಿಸುತ್ತದೆ. ರಕ್ತವನ್ನು ಉತ್ಪಾದಿಸುವುದಲ್ಲದೆ ರಕ್ತ ಶುದ್ಧೀಕರಣಕ್ಕೂ ಸಹಾಯಕವಾಗಿದೆ. ಬೀಟ್ರೂಟ್ನಿಂದ ವಿಟಮಿನ್ ಎ ಹೇರಳವಾಗಿ ಲಭಿಸುತ್ತದೆ. ನಿತ್ಯ ಊಟಕ್ಕೆ ವಿಟಮಿನ್ ಬೀಟ್ರೂಟ್ ಬಳಸಿದರೆ ಉತ್ತಮ ಆರೋಗ್ಯ ಸಾಧ್ಯ. 16ನೇ ಪ್ರಶ್ನೆ, ಯಾವ ದೇಶದ ಹುಡುಗಿಯನ್ನು ಮದುವೆಯಾದರೆ ಸರ್ಕಾರಿ ಕೆಲಸ ಸಿಗುತ್ತದೆ? A Iceland, B Singapore, C Indonesia, D Kuwait. ಉತ್ತರ ಎ ಐಸ್ಲ್ಯಾಂಡ್. 17ನೇ ಪ್ರಶ್ನೆ, ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? ಎ ಇಲಿ, B dolphin, C penguin, D ಬೆಕ್ಕು. ಉತ್ತರ ಬಿ ಡಾಲ್ಫಿನ್. 18ನೇ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಎ 5 ಬಣ್ಣಗಳು, ಬಿ 7 ಬಣ್ಣಗಳು, ಸಿ 8 ಬಣ್ಣಗಳು, ಡಿ 10 ಬಣ್ಣಗಳು. ಉತ್ತರ ಬಿ 7 ಬಣ್ಣಗಳು. 19ನೇ ಪ್ರಶ್ನೆ, ರೈಲಿನ ಹಾರ್ನ್ ಎಷ್ಟು ದೂರ ಕೇಳಿಸುತ್ತದೆ? A 1 kilometre, B 6 kilometre, C 3 kilometre, D 8 kilometre.
ಉತ್ತರ ಬಿ 6 ಕಿಲೋಮೀಟರ್. 20ನೇ ಪ್ರಶ್ನೆ, ಕಲ್ಲಂಗಡಿ ಹಣ್ಣಿನಲ್ಲಿ ಶೇಕಡ ಎಷ್ಟು ನೀರಿನ ಅಂಶವಿರುತ್ತದೆ? ಎ 92%, ಬಿ 75%, ಸಿ 99%, D 50%. Answer A 92%.